Jog ಜಲಪಾತದ ಕಡೆಗೆ. We need a different view of Jog Falls ನಾವು. ಏನಾಗಬಾರ್ದು ಅಂತ ಅನ್ಕೊಂತೀನೋ ಅದೇ ಆಗೋಯ್ತು. ಅಕ್ಕಾಗ ನೋಡ್ರಿ ಸಪೋರ್ಟ್ಗೆ ಕೋಲುಗಳು ಹಾಕಿರೋದು, ಆ ಬ್ಯಾಗ್ ನೋಡಿ. ಯಪ್ಪ, ಖುಷಿ ನೋಡ್ರಿ ಅವ್ರ ಮುಖದಲ್ಲಿ. ಒಳ್ಳೆ ಎಗ್ ರೈಸ್ ಬ್ಯಾಟಿಂಗ್ ಮಾಡಿ ಈಗ ಹೊರಡ್ತಾ ಇದ್ದೀವಿ ಜೋಗ ಜಲಪಾತದ ಕಡೆಗೆ. ಲಾಸ್ಟ್ ಆಗಸ್ಟಲ್ಲೂ ಬಂದಿದ್ದೆ ನಾನು ಶಿವಮೊಗ್ಗಗೆ. ಆವಕ್ಕಿಂತ ಇವಾಗ ರೋಡೆಲ್ಲ ಸ್ವಲ್ಪ ಪರವಾಗಿಲ್ಲ. ನೋಡಿರ್ಬೇಕು ನೀವೆಲ್ಲ ಆ ವ್ಲಾಗಲ್ಲಿ ರೋಡ್ನೆಲ್ಲ ಹೆಂಗೆಲ್ಲ ಬೈಕೊಂಡು ಹೋಗ್ತಾ ಇದ್ ನಾವು. ಇವತ್ತು ಸ್ಟೇ ಬಂದು ಮುರುಡೇಶ್ವರ. ನಾಳೆ ಇವರೆಲ್ಲ ಸ್ಕೂಬಾ ಡೈವಿಂಗ್ ಹೋಗ್ತಾರೆ, ನಾನು ಆರಾಮಾಗಿ ಚಿಲ್ ಮಾಡ್ತೀನಿ. Bye bye. Hi hi bye bye. ಖುಷಿ ನೋಡ್ರಿ ಅವ್ರ ಮುಖದಲ್ಲಿ, ಅಪ್ಪ. ಬಾಯ್ ಬಾಯ್. ಜೋಗ ಜಲಪಾತ, ನೀರು ಇದೆ ಅನ್ಸುತ್ತೆ. Welcome to Jog Falls. ಇದು ಅಲ್ವಾ ಫುಲ್ಲು ರೆನೋವೇಷನ್ನು ಅಣ್ಣ, ಜೋಗಣ್ಣ. ಎಲ್ಲ ಹೊಸ್ದಾಗಿ ಬಸ್ ಸ್ಟಾಪ್ ಎಲ್ಲ ಮಾಡ್ತಿದ್ದಾರೆ, ವೇಟಿಂಗ್ ಏರಿಯಾನ ಪಾರ್ಕಿಂಗ್ ಏರಿಯಾನ ಮಾಡ್ತಿದ್ದಾರೆ. Welcome to world famous Jog Falls. ಓಹೋ, ಏನು ಹೇಳಿ, ವರ್ಲ್ಡ್ ಫೇಮಸ್ಗೆ ಅರ್ಥ ಅನ್ನೋದು ಇವಾಗ ತಿಳಿಸಿದ್ದಾರೆ ಕರ್ನಾಟಕ ಟೂರಿಸಮ್ ಅವರು. ರೆನೋವೇಷನ್ ಅಂತೂ ಪೀಕಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ರೌಂಡ್ ರೌಂಡಾಗಿ ಕುತ್ಕೊಳ್ಳೋಕ್ಕೆ ಡಿಸೈನ್ ಡಿಸೈನಾಗಿ ಮಾಡ್ತಾ ಇದ್ದಾರೆ. ಯಾರು ಗುರು ಇವರು ಫ್ಯಾಮಿಲಿ ಜೊತೆ ಈ ರೇಂಜ್ಗೆ ಪಲ್ಸರ್ ಒನ್ ಫಿಫ್ಟಿಯಲ್ಲಿ? ಓ ಮೈ ಗಾಡ್. ಅಕ್ಕಾಗ ನೋಡ್ರಿ ಸಪೋರ್ಟ್ಗೆ ಕೋಲುಗಳು ಹಾಕಿರೋದು, ಆ ಬ್ಯಾಗ್ ನೋಡಿ. ಯಪ್ಪ, ಮೆಚ್ಚಬೇಕು. Opposite side of Jog Falls ಹೋಗಬೇಕು ಅಂತ ಸ್ನೇಹಿತರೆ ಇವಾಗ, ಅದಕ್ಕೆ ಈ ಪರದಾಟ. We need a different view of Jog Falls ನಾವು. Bye bye. Jog ಫಾಲ್ಸಾ ಯಾವುದಿದು ಹೊಸ ಎಂಟ್ರಿ? ನಾನು ಇವತ್ತೇ ಈ ಕಡೆ ಬರ್ತಿರೋದು.
ಓಹೋ ಕ್ರೇಜಿ ವ್ಯೂ ನೋಡಿ. ಆ ಕಡೆ ಆ ಕಡೆಯಿಂದ ವ್ಯೂ ನೋಡ್ಬೋದಾಗಿತ್ತು. ವಾವ್,
ಲೋ, ಅಲ್ಲೆಲ್ಲೋ ಜಾಗ ಐತೆ ಕಣ್ಲ, ನೋಡು.
ಸಖತ್ತಾಗಿದೆ ಅಲ್ಲ.
ಅಲ್ಲ, ಅಲ್ಲೆಲ್ಲೋ ಜಾಗ ಇದೆ ಒಟ್ನಲ್ಲಿ. ಹಾ, ಇಲ್ಲಿ ತುದಿಗೆ ಬರೋದಕ್ಕೆ. ಗಣೇಶಕ್ಕೆ ಫೋನ್ ಮಾಡೋ, ಮುಂಗಾರು ಮಳೇಲಿ ಹೆಂಗ್ ಬಂದಿದ್ದೀವಿ ಕೇಳೋಣ ಅವ್ನ.
ನೋಡಿದ್ರಲ್ಲ ಸ್ನೇಹಿತರ, ಇನ್ನೊಂದು ಕಡೆಯಿಂದ ಜೋಗ್ ಫಾಲ್ಸ್. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು ಈ ಸೈಡು. ನನಗೆ ಇವತ್ತೇ ಗೊತ್ತಾಗಿದೆ ಈ ಈ ಕಡೆನೂ ಒಂದು ಎಂಟ್ರಿ ಇದೆ ಅಂತ. ಡ್ರೋನ್ ಇದ್ದಿದ್ರೆ ಒಳ್ಳೆ ಡ್ರೋನ್ ಶಾಟ್ ತಗೋಬೋದಾಗಿತ್ತು. ಬಾಯ್ ಬಾಯ್. ಈಗ ನಾವು ಜೋಗ್ ಫಾಲ್ಸಿಂದ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ, ವಯಾ ಹೊನ್ನಾವರ. ಈ ರೋಡ ನನಗೆ ಕಾರ್ ಡ್ರೈವಿಂಗ್ ಕಲಿಸಿದ್ದು. ಫುಲ್ ಮಳೆ ರಾತ್ರಿ, ಅದು ಬ್ರೆಜಾ ಅವಾಗ ಹೊಸದು ನನಗೆ ಅವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ. ಓಹೋ ಅಣ್ಣ, ಲಿಂಗನಮಕ್ಕಿ ವ್ಯೂ ಪಾಯಿಂಟ್ ಅಂತ ಸ್ನೇಹಿತರೆ, ಸೂಪರ್ ಆಗಿತ್ತು ಇಲ್ಲಿಂದ ವ್ಯೂ.
ಉಯ್, ಯಾವ ಗಾಡಿ ಬರ್ತೈತೆ?
ಟಿಕೆಟ್ ತಗೊಂಡ್ರೆ ಬಿಡ್ತಾರಾ? ಸಾವಿರ ರೂಪಾಯಿ ಅಂತ.
ಇಲ್ಲ ಇಲ್ಲ, ಲೋಕಲ್ ಅವ್ರು ಮಾತ್ರ ಬಿಡೋದು ಬ್ರೋ.
ಹೆಲ್ಮೆಟ್ ಹಾಕೊಂಡು ಸಪ್ರೇಟಾಗಿ ಬಂದು ಹತ್ತಿದ್ರೆ ಯಾವಾಗ ಹೇಳ್ತಾರೆ.
ಅಲ್ಲಿ ಅಂಗಡಿಯವ್ರು ಇದಾರಲ್ಲ, ಬಂದು ನಿಂತ್ಕೊಂಡ್ಬಿಡ್ತಾರೆ. ನಾವು ಒನ್ ಅವರಲ್ಲಿ ಟ್ರೈ ಟ್ರೈ ಮಾಡಿದ್ರಿ, ಒನ್ ಅವರ್ ಹ್ಯಾಂಗಿಂಗ್ ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಬಿಟ್ಟಿಲ್ಲ.
ಹೌದಾ?
ಫೋನು ಹುಷಾರು ಬ್ರೋ.
ಮರಳು ನೋಡಿ, ಮರಳು ಚೂರ್ ಬಿದ್ರು ಈ ತೂತಲ್ಲಿ ಹೋಗ್ಬಿಡುತ್ತೆ.
ಹ್ಞೂ ನೋಡಿದ್ರಲ್ಲ ಸ್ನೇಹಿತರ, ಹ್ಯಾಂಗಿಂಗ್ ಬ್ರಿಡ್ಜ್ ಒಳ್ಳೆ ಸನ್ಸೆಟ್ ಆಯಿತು. ಹೊನ್ನಾವರ್ ರೀಚ್ ಆದ್ರಿ ಇವಾಗ. ಈಗ ನಾವು ಶರಾವತಿ ರಿವರ್ನ ಕ್ರಾಸ್ ಮಾಡ್ತೀವಿ. ಶರಾವತಿ ರಿವರ್, ಆ ಟ್ರೈನ್ ಟ್ರ್ಯಾಕ್ ಮೇಲೆಲ್ಲ ಹೋಗಿದ್ವಿ ನಾವು. ಅಲ್ಲಿ ಮೋಸ್ಟ್ಲಿ ಈ ಕಡೆ ಅನ್ಸುತ್ತೆ. One and half kilometre two kilometres ಇದೆ ಸ್ನೇಹಿತರೆ ಇದು. ಹೊನ್ನಾವರಲ್ಲೂ ಬ್ಯೂಟಿಫುಲ್ ಪ್ಲೇಸಸ್ ಇದೆ ನೋಡೋಕ್ಕೆ. ಬೀಚಸ್ ಆಗಲಿ, ಅಪ್ಸರಕೊಂಡ ಬೀಚು, ಫಾಲ್ಸು, ಇನ್ನೂ ಎಷ್ಟೋ ಪ್ಲೇಸಸ್ ಇದೆ, ಸಖತ್ತಾಗಿದೆ. ಆದರೆ ಬೀಚ್ ಫೇಮಸ್ ಹೊನ್ನಾವರ. ಮಾನ್ಸೂನಲ್ಲಿ ಬರಬೇಕು, ಚೆನ್ನಾಗಿರುತ್ತೆ.
A few moments later. Tomorrow.
ನಿನ್ನೆ ಬರೋವಾಗ ಒಂದು ಚಿಕ್ಕದಲ್ಲ, ಒಂದು ದೊಡ್ಡ ಇನ್ಸಿಡೆಂಟ್ ಆಗೋಯ್ತು ನೋಡಿ. ಅಬ್ಸರ್ವ್ ಮಾಡ್ತಿರ್ಬೋದು. ಏನು ಆಗಬಾರ್ದು ಅಂತ ಅನ್ಕೊತೀನೋ ಅದೇ ಆಗೋಯ್ತು. ನಿನ್ನೆ ನಂದಾಯ್ತಾ ಆಕ್ಸಿಡೆಂಟು, ಏನಾಯಿತು ಅಂತ ಹೇಳ್ತೀನಿ ಮುಂದೆ. ಮತ್ತು ಟಾಪ್ ಬಾಕ್ಸ್ ನೋಡಿ, ಇಲ್ಲಿ ಮಾತ್ರ ಬೆಂಡಾಗಿದೆ.